ನನ್ನ ಹುಡುಗಿ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಇವಾಗ ನಾನು ಅವಳಿಗೆ ವಾಪಸ್ ಹಿಂತಿರುಗಿಸ್ಕೊಬೇಕಂದ್ರೆ ಏನು ಮಾಡಬೇಕು? ತುಂಬ ಅಸಭ್ಯವಾಗಿ ನೋಡ್ಕೋತಾರೆ. ಆ love ಅನ್ನೋ ಪದಕ್ಕೂ ತುಂಬಾನೇ ಕೊಚ್ಚೆ ಪಡಿಸ್ತಾರೆ. ತುಂಬಾನೇ ಪ್ರೀತಿ ಕೊಡ್ತಾರೆ ಹುಡುಗಿಗೆ, ತುಂಬಾನೇ love ಮಾಡ್ತಾರೆ. ಹುಡುಗಿರು ಏನು ಮಾಡ್ತಾರೆ, ಲಾಸ್ಟಲ್ಲಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಇವಾಗ ನಮ್ಮ ಹುಡುಗರು ತುಂಬಾನೇ ಜಾಗ್ರತೆಯಾಗಿರ್ಬೇಕು. ಹೆಂಡತಿ ಬಂದ್ಬಿಟ್ಟು ಮನೆ ಬಿಟ್ಟು ಹೋಗ್ಬಿಟ್ರು. ಹೋಗಿದ ತಕ್ಷಣ ಏನು ಮಾಡಬೇಕು? ಇವಾಗ ಟೂ ಕೆ ಕಿಡ್ಸ್ಗಳ ಕತೆ ಎಲ್ಲ ನನಗೆ ಇನ್ನೂ ಅರ್ಥನೇ ಆಗ್ತಾಯಿಲ್ಲ, ಯಾಕಂದ್ರೆ ನಾನೆಲ್ಲ ನೈಂಟೀಸ್ ಕಿಡ್ಸು.
ಸರ್, ಇದು ಈಗ ಈ ಲವರ್ಸ್ಗಳದ್ದು ಭಾಳ ಇಶ್ಯೂಸು ತುಂಬ ಅಂತೂ ಕಣ್ಣಿಗೆ ಕಂಡಲ್ಲೆಲ್ಲ ಅದೇ ಬರ್ತಾ ಇರುತ್ತೆ. ಇದನ್ನ ಈ ಸಮಸ್ಯೆ ತುಂಬ ದೊಡ್ಡದಿದೆಯಲ್ಲ, ಈ ಕೋರ್ಟ್ ಕೇಸ್ ಈ ವಿಚಾರದಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಅದು ಹೆಂಗೆ ಬರುತ್ತೆ ಕೇಸಸ್ ಎಲ್ಲ?
ಸೊ ಈ ಲವ್ವರ್ಸ್ ಅನ್ನೋದು ಕ್ಯಾಟಗರಿ ನಾಲ್ಕೈದು ಕ್ಯಾಟಗರಿ ಆಗಿದೆ ನಾನು ನೋಡಿರೋ ಪ್ರಕಾರ. ಇವಾಗ ಫಸ್ಟ್ ಫಸ್ಟ್ ಕ್ಯಾಟಗರಿ ಏನಂದರೆ, love ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ. ಸುಮ್ಮನೆ love ಮಾಡ್ತಾರೆ, ರೋಡಲ್ಲಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಅಸಭ್ಯವಾಗಿ ನಡ್ಕೋತಾರೆ, ಥಿಯೇಟ್ರಲ್ಲಿ ಅಸಭ್ಯವಾಗಿ ನಡ್ಕೋತಾರೆ. ಮತ್ತು ಇವಾಗ ರೀಸೆಂಟಾಗಿ ಯಾವುದೋ ಒಂದು ವೀಡಿಯೋ ತುಂಬಾ ವೈರಲ್ ಆಗಿತ್ತು, ಕಾರ್ ಬ್ಯಾನೆಟ್ ಮೇಲೆ ನಿಂತ್ಕೊಂಡು ಏನೋ ಅಸಭ್ಯವಾಗಿ ಮಾಡೋದು, ಮತ್ತು ಮೆಟ್ರೋದಲ್ಲಿ ನಿಂತ್ಕೊಂಡು ಮಾಡೋದು. ಇವರು ಮದುವೆ ಆಗ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಆದರೆ ನಾವು ನೋಡಿರೋ ಪ್ರಕಾರ, ನಮ್ಮ ಮೈಂಡ್ ಮೆಚೂರಿಟಿ ಪ್ರಕಾರ ಖಂಡಿತ ಮದುವೆ ಆಗೋದಿಲ್ಲ. Friendship, living together relationship, best friendly ಅಂತಾರೆ ಏನೇನೋ ಬರುತ್ತೆ. ಆ ಒಂದು ಕ್ಯಾಟಗರಿದಲ್ಲಿ ಏನು ಮಾಡ್ತಾರೆ, ತುಂಬ ಅಸಭ್ಯವಾಗಿ ನೋಡ್ಕೋತಾರೆ. ಆ love ಅನ್ನೋ ಪದಕ್ಕೂ ತುಂಬಾ ಕೊಚ್ಚೆ ಪಡಿಸ್ತಾರೆ. ಒಬ್ಬೊಬ್ರು ಇರ್ತಾರೆ ಹುಡುಗರು, ತುಂಬಾನೇ ಪ್ರೀತಿ ಕೊಡ್ತಾರೆ ಹುಡುಗಿಗೆ, ತುಂಬಾನೇ love ಮಾಡ್ತಾರೆ. ಹುಡುಗಿರು ಏನು ಮಾಡ್ತಾರೆ, ಲಾಸ್ಟಲ್ಲಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಖಂಡಿತ ಮದುವೆ ಆಗೋದಿಲ್ಲ. love ಮಾಡೋರ್ಗು ಮಾಡ್ತಾರೆ. ಎಷ್ಟು ಆ ಹುಡುಗನ ಹತ್ರ ಈ ರಸ ಹಿಂಡೋಕ್ಕಾಗತ್ತೋ, ಕಬ್ಬು ರಸ ಹಿಂಡ್ತಾರಲ್ಲ, ಆ ಥರ ರಸ ಎಲ್ಲ ಹಿಂಡ್ಬಿಟ್ಟು ಅದಾದ್ಮೇಲೆ ಏನು ಮಾಡ್ತಾರೆ, ಹುಡುಗನ್ನ ಬಿಟ್ಬಿಟ್ಟು ಹೋಗ್ತಾರೆ. ಹುಡುಗರು ಎಷ್ಟೊಂದು ಜನ ಹುಡುಗರು ನನಗೆ ಕಾಲ್ ಮಾಡ್ತಾರೆ, ಸರ್ ಈ ಥರ ನನ್ನ ಹುಡುಗಿ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಇವಾಗ ನಾನು ಅವಳಿಗೆ ವಾಪಸ್ ಹಿಂತಿರುಗಿಸ್ಕೊಬೇಕಂದ್ರೆ ಏನು ಮಾಡಬೇಕು? ನಾನು ಅವ್ನಿಗೆ ಹೇಳೋದು ಒಂದೇ ಒಂದು, ನಿನ್ನ ಹುಡುಗಿಗೆ ಕೈ ಮುಗ್ದುಬಿಟ್ಟು ಬಿಟ್ಬಿಡಪ್ಪ, ಯಾಕಂದರೆ ನೀನು ಏನಾದ್ರು ಒಂದು ಪ್ರಯತ್ನ ಆ ಹುಡುಗಿ ಹಿಂದೆ ಹೋದರೆ ನಿನ್ನ ಮೇಲೆ ಕೇಸ್ ಹಾಕ್ತಾರೆ, ಆ ಹುಡುಗಿಗೆ ಅವಾಗವಾಗ ಕಾಲ್ ಮಾಡಿದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತಾರೆ. ಏನೇ ಮಾಡು ಹುಡುಗರಿಗೆ ಇದರಿಂದ ತುಂಬ ಅಫೆಕ್ಟ್ ಆಗೋದು. ಆ ಒಂದು ಕಾರಣಕ್ಕೋಸ್ಕರ ಬಿಟ್ಬಿಡಪ್ಪ, ಓದ್ಲಾ ಒಳ್ಳೇದಾಗಲಿ, ಅವಳ ಜೀವನ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಡು. ಇದೇ ಯಾವ್ದನ ಒಂದು ಹುಡುಗಿ ಹುಡುಗ ಮೋಸ ಮಾಡಿದ್ಲು ಅಂತ ನಮ್ಮ ಹತ್ರ ಬಂದರೆ ನಮ್ಮ ಹತ್ರ ಸಾವಿರಾರು ಆಪ್ಷನ್ ಇದೆ ಆ ಹುಡುಗಿನ ಸೇವ್ ಮಾಡೋಕ್ಕೆ. ಒಂದು ಫಸ್ಟ್ ಆಫ್ ಆಲ್ ನಾವೇನು ಮಾಡ್ತೀವಿ, B N S sixty nine ಮದುವೆ love ಮಾಡ್ತಾರೆ, ಫಿಸಿಕಲಿ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಮದುವೆ ಆಗಲ್ಲ. ಆ ಥರ ಟೈಮಲ್ಲಿ ಸೆಕ್ಷನ್ ಸಿಕ್ಸ್ಟಿ ನೈನ್ ಅಪ್ಲಿಕೇಬಲ್ ಆಗುತ್ತೆ. ಹುಡುಗನ್ನ ಹತ್ತು ವರ್ಷ ಜೈಲಿಗೆ ಕಳಿಸ್ತೀವಿ. ಇದು ಬಂದ್ಬಿಟ್ಟು ಇವಾಗ ಬಂದಿರೋ ಬಿ ಎನ್ ಎಸ್ ಅಲ್ಲಿ ಇದೊಂದು ಹೊಸ ಸೆಕ್ಷನ್ ಆ್ಯಡ್ ಮಾಡಿರೋದು. ಇದು I P ಸಿದಲ್ಲಿ ಇದ್ದಿಲ್ಲ, ಬಿ ಎನ್ ಎಸ್ ಅಲ್ಲಿ ಆ್ಯಡ್ ಆಗಿದೆ. ಮತ್ತು ಹುಡುಗರ ಮೇಲೆ ಫಾಲ್ಸ್ ಅಲಿಗೇಷನ್ಸ್ ಅಲ್ಲಿ ಹುಡುಗಿರು ತುಂಬಾನೇ ಕಂಪ್ಲೇಂಟ್ ಕೊಡ್ತಾರೆ. ಏನು ಮಾಡ್ತಾರೆ, ಯಾವತ್ತು ಇವಾಗ ಇಬ್ಬರು ಲವರ್ಸ್ ಆಗಿದ್ದಾಗ ಇಬ್ಬರು ಕನ್ಸರ್ನ್ ಸೆಕ್ಸ್ ಮಾಡಿರ್ತಾರೆ. ಅದನ್ನೇ ಏನು ಮಾಡ್ತಾರೆ, ಯಾವಾಗ ದೂರ ಆಗಾದ್ಮೇಲೆ ನನ್ನ ಜೊತೆ ಇವನು ರೇಪ್ ಮಾಡ್ದ ಅಂದ್ಬಿಟ್ಟು ರೇಪ್ ಅಲಿಗೇಷನ್ಸಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಎಷ್ಟೊಂದು ಜನ ಹುಡುಗರು ಅದನ್ನು ಪ್ರೂವ್ ಮಾಡಬೇಕು, ಇಲ್ಲ ಸರ್ ಅದು ಕನ್ಸರ್ನ್ ಸೆಕ್ಸು, ಅದಕ್ಕೋಸ್ಕರ ನಾನು ಎಷ್ಟೊಂದು ವೀಡಿಯೋದಲ್ಲಿ ನನ್ನ ವೀಡಿಯೋದಲ್ಲಿ ಹೇಳಿರ್ತೀನಿ, ಇನ್ ಕೇಸ್ ನೀವು ಯಾವ ಜನ ನಿಮ್ಮ ಫ್ರೆಂಡ್ಸ್ ಜೊತೆ ಫಿಸಿಕಲ್ ಮಾಡಬೇಕಾದ್ರೆ ಒಂದು ಕನ್ಸರ್ನ್ ತೊಗೊಳ್ಳಿ, ಹುಡುಗಿ ಹತ್ರದಿಂದ ಒಂದು ವಾಟ್ಸಪ್ ಕನ್ಸರ್ನ್ ತೊಗೊಳ್ಳಿ. ಮತ್ತು ಇನ್ ಕೇಸ್ ಎಲ್ಲಾದರೂ ನೀವು ರೂಮ್ ಗಿಮ್ oyo ರೂಮ್ ಏನಾದರೂ ಬುಕ್ ಮಾಡ್ತಿದ್ರೆ ಹುಡುಗಿ I ಡಿಯಿಂದ ಬುಕ್ ಮಾಡಿ, ಹುಡುಗಿ ಫೋನ್ ಪೇ, ಗೂಗಲ್ ಪೇ ಹುಡುಗಿ ಕಡೆಯಿಂದ ಪೇ ಮಾಡಿಸಿ. ಯಾಕಂದ್ರೆ ಎಷ್ಟು ಇವಾಗ ಹುಡುಗರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ನನ್ನ ಮೇಲೆ ಇದು ರೇಪ್ ಮಾಡಿದ್ದಾರೆ ಅಂದ್ಬಿಟ್ಟು ಹುಡುಗರು ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ಆದರೆ ಹುಡುಗಿರು ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಇದನ್ನೆಲ್ಲ ಫಾಲೋ ಮಾಡಿ. ಇನ್ ಕೇಸ್ ನೀವು ಯಾವುದೋ ಒಂದು ಹುಡುಗಿ ಜೊತೆ ಡ್ರಿಂಕ್ಸ್ ಮಾಡ್ತಾ ಇರ್ತೀರಾ, ಡ್ರಿಂಕ್ಸ್ ಮಾಡಿ ಹುಡುಗಿನ ಹ್ಞೂ ಬಾ ನಾವು ನಾವಿಬ್ರು ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಏನಾದ್ರು ಕರೆದ್ರೆ ಕೂಡ ದಯವಿಟ್ಟು ಹೋಗಕ್ಕೆ ಹೋಗಬೇಡಿ. ನಾಳೆ ಎದ್ದು ಬೆಳಗ್ಗೆ ಹುಡುಗಿ ಹೋಗ್ಬಿಟ್ಟು police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಖಂಡಿತ ನಿಮ್ಮ ಮೇಲೆ ರೇಪ್ ಕೇಸ್ ಚಾರ್ಜ್ ಆಗುತ್ತೆ. ಯಾಕಂದರೆ ಹುಡುಗಿರು ಬಂದ್ಬಿಟ್ಟು ಅವಾಗ ಡ್ರಿಂಕ್ಸ್ ಮಾಡಿರ್ತಾರೆ, ಅವ್ರ ಕನ್ಸರ್ನ್ ಬಂದ್ಬಿಟ್ಟು ಓಕೆ ಓಕೆ ಆಗೋದಿಲ್ಲ. ಈ ಥರ ಎಷ್ಟೊಂದು ಕೇಸು ನಂದೇ ಪರ್ಸ್ನಲಿ ನನ್ನ ಫ್ರೆಂಡ್ಸು ಮತ್ತು ನನ್ನ ಒಂದು ಕ್ಲೈಂಟು ಇದೇ ಥರ ಅಫೆಕ್ಟ್ ಆಗಿದ್ದಾರೆ. ಏನಿಲ್ಲ, ಹುಡುಗಿರ ಜೊತೆ ನೈಟ್ ಡ್ರಿಂಕ್ಸ್ ಪಾರ್ಟಿ ಮಾಡಿದ್ದಾನೆ, ಹುಡುಗಿ ಇಬ್ಬರು ಕನ್ಸರ್ನಿಂದ ಫಿಸಿಕಲ್ ಮಾಡಿದ್ದಾರೆ. ಅದಾದ್ಮೇಲೆ ನೋಡಿದ್ರೆ ಹುಡುಗಿ ಬೆಳಗ್ಗೆ ಎದ್ದು police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಹತ್ತು ಲಕ್ಷ ರೂಪಾಯಿ ಕಿತ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಇವಾಗ ಬೇರೆ ಇಲ್ಲಿ ಮಾತ್ರ ನಡೀತಾ ಇರೋದಲ್ಲ, ಎಷ್ಟೊಂದು ಕಡೆ ನಡೀತೈತೆ. ಆದರೆ ಈ ಥರ ನ್ಯೂಸ್ಗಳು ಎಲ್ಲೂ ಆಚೆ ಕಡೆ ಬರೋದಿಲ್ಲ. ಯಾಕಂದರೆ ಅವರು ಕೂಡ ಅಷ್ಟೇ, ಇದನ್ನ ನ್ಯೂಸ್ನ ಇಲ್ಲಿಗೆ ಬಿಟ್ಬಿಡೋಣ, ಯಾಕಂದರೆ ಇದು ತುಂಬ ಕ್ರಿಟಿಕಲ್ ನ್ಯೂಸು. ರೇಪ್ ಅನ್ನೋ ಒಂದು ವಿಷಯ ಬಂದ್ಬಿಟ್ಟು ತುಂಬಾ ಮೈನ್ಯೂಟ್, ತುಂಬಾ ಕ್ರಿಟಿಕಲ್ಲು. ಸೊ ಆ ಒಂದು ಕಾರಣಕ್ಕೋಸ್ಕರ ಯಾರೂ ಇದನ್ನು ಅಷ್ಟು ಪ್ರಚಾರ ಮಾಡ್ಕೊಳ್ಳೋದಿಲ್ಲ, ಅಲ್ಲಿಂದಲ್ಲೇ ಮುಗಿಸ್ಬಿಡ್ತಾರೆ. ಎಲ್ಲ ಸ್ಟೇಷನ್ ಲೆವೆಲಲ್ಲೇ ಇದನ್ನ ಇದೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಇವಾಗ ನಮ್ಮ ಹುಡುಗರು ತುಂಬಾ ಜಾಗ್ರತೆಯಾಗಿರಬೇಕು. ಈ ಥರ ಒಂದು ಹುಡುಗಿರು ಮಾಡಬೇಕಾದ್ರೆ ಜ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವೇನು ಮಾಡ್ಬೋದು ಅಂದರೆ, ಆ ಹುಡುಗಿ ಮೇಲೆ cheating case three one eight ಇದೊಂದು ಹಾಕ್ಬೋದು. ಇನ್ ಕೇಸ್ ನಿಮ್ಮ ಫೋನ್ಪೇ, ಗೂಗಲ್ ಪೇಯಿಂದ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡಿದರೆ ಆ ಟ್ರಾನ್ಸಾಕ್ಷನ್ ಆ ಅಮೌಂಟ್ನ ವಾಪಸ್ ನಿಮ್ಗೆ ಹಿಂದಿರುಗಿಸ್ಕೊಡ್ಬೋದು ನಾವು. ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ.
ಆಕ್ಚುಲಿ ಈಗ ಏನಂದ್ರೆ ಆ, ಈಗ ಹುಡುಗಿರು ಹುಡುಗರು ಈ ತರದ್ದು ಮಾಮೂಲಾಗಿ ನಡೀತಾ ಇರತ್ತೆ. ಆದ್ರೆ ಹುಡುಗರು ಫೇವರ್ ಇಲ್ಲ, ಯಾವಾಗ್ಲೂ ಕಾನೂನು ಹೆಣ್ಣಿನ ಪರ ಅಂತ ಹೇಳ್ತಾರೆ. ತುಂಬಾ ಸಾರಿ ಡೌರಿ ಕೇಸಸ್ ಬಹಳ ಹರಾಸ್ಮೆಂಟ್ ಆಗುತ್ತೆ ಅನ್ನೋದು ಇದೆ. ಸೊ ಈ ನಿಜನಾ, ಹುಡುಗಿರ ಫೇವರ್ ಇಲ್ವಾ, ಹುಡುಗರ ಫೇವರ್ ಇಲ್ವಾ ಕಾನೂನು ಅಂತ?
ಓಕೆ ನೋಡಿ, ಹುಡುಗರ ಫೇವರ್ ಕಾನೂನು ಇಲ್ವಾ ಅಂದರೆ ಅದು ಬಂದ್ಬಿಟ್ಟು ಶುದ್ಧ ಸುಳ್ಳು. ಎಷ್ಟೊಂದು ಜನ ನನಗೆ ಕಮೆಂಟ್ ಹಾಕ್ತಾರೆ, ಬೇರೆ ಕಾನೂನು ಇರೋದು ಹುಡುಗಿರಿಗೆ ಮಾತ್ರ, ಹುಡುಗರಿಗೆ ಏನೂ ಇಲ್ಲ, ಹುಡುಗರೆಲ್ಲ ತುಂಬಾ ಕಷ್ಟಪಡ್ತಾರೆ. ಏನೂ ಇಲ್ಲ. ಹುಡುಗಿ ಹೆಂಡ್ತಿ, ಇವಾಗ ನಾವು ಫಸ್ಟು ಹೆಂಡ್ತಿಯಿಂದ ಬರೋಣ. ಹೆಂಡ್ತಿ ಡೌರಿ ಕೇಸ್ ಹಾಕ್ತಾರಾ? ಹುಡುಗರಿಗೆ ಆಪ್ಷನ್ ಇದೆ, ಹೈಕೋರ್ಟಲ್ಲಿ ಹೋಗ್ಬಿಟ್ಟು ಏನು ಡೌರಿ ಕೇಸ್ ಹಾಕಿದಾರೋ ಅದನ್ನು ಕ್ವಾಶ್ ಮಾಡ್ಕೊಳ್ಳೋಕ್ಕೆ. ಅಲ್ಲಿ ಬಂದ್ಬಿಟ್ಟು ಮೆರಿಟ್ಸ್ ನೋಡ್ತಾರೆ, ಏನು ಏನು ಒಂದು ಇಂಟೆನ್ಷನ್ ಇಟ್ಕೊಂಡು ಹುಡುಗಿ ಕೆ ಹೆಂಡ್ತಿ ಕೇಸ್ ಹಾಕಿದ್ದಾಳೆ. ಇನ್ ಕೇಸ್ ಅಲ್ಲಿ ಕೇಸಲ್ಲಿ ಏನು ವ್ಯಾಲಿಡ್ ಪಾಯಿಂಟ್ ಇಲ್ಲ ಅಂದರೆ ಕೇಸ್ ಕ್ವಾಶ್ ಆಗುತ್ತೆ. ಹುಡುಗಿರು ಏನು ಮಾಡ್ತಾರೆ, ಮೇಂಟೆನೆನ್ಸ್ ಕೇಸ್ ಹಾಕ್ತಾರೆ, ಗಂಡನ ವಿರುದ್ಧ ಮೇಂಟೆನೆನ್ಸ್ ಕೇಸ್ ಹಾಕ್ತಾರೆ. ಇನ್ ಕೇಸ್ ಹೆಂಡ್ತಿ ಏನಾದರೂ ಗ್ರ್ಯಾಜುಯೇಟ್ ಆಗಿದ್ದಿ, ಮಕ್ಕಳು ಯಾರು ಇಲ್ಲ ಅಂತಂದರೆ ಖಂಡಿತ ಕೋರ್ಟ್ ಬಂದ್ಬಿಟ್ಟು ಅವ್ರಿಗೆ ಮೇಂಟೆನೆನ್ಸ್ ಗ್ರ್ಯಾಂಟ್ ಮಾಡಲ್ಲ. ಯಾಕಂದರೆ she can earn, ಅವ್ರಿಗೆ ಜೀವನ ಮಾಡೋಕ್ಕೆ ಅವರೇ ಅರ್ನ್ ಮಾಡ್ಕೋಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಕೋರ್ಟ್ ಬಂದ್ಬಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಇವಾಗ ಡಿವೋರ್ಸ್ ಕೇಸು, ಹುಡುಗಿ ಬಂದ್ಬಿಟ್ಟು ಡಿವೋರ್ಸ್ ಕೇಸ್ ಹಾಕ್ತಾರೆ, ಹುಡುಗ ಬಂದ್ಬಿಟ್ಟು ಇಲ್ಲ ನನಗೆ ಹೆಂಡ್ತಿ ಬೇಕು. ಅವಾಗ ನೀವೇನು ಮಾಡಬೇಕು, ಹೆಂಡ್ತಿ ಬೇಕು ಅಂದ್ಬಿಟ್ಟು ಕಾಂಜುಗಲ್ ರೈಟ್ಸಲ್ಲಿ ನೀವೊಂದು ಕೇಸ್ ಹಾಕಬೇಕು. ಎರಡು ಕೇಸು ಒಂದೇ ಕೋರ್ಟಲ್ಲಿ ಅಟ್ ಎ ಟೈಮ್ ಬರುತ್ತೆ. ಇನ್ ಕೇಸ್ ಜಡ್ಜ್ ಬಂದ್ಬಿಟ್ಟು ಕಾಂಜುಗಲ್ ರೈಟ್ಸಲ್ಲಿ ಹೌದಪ್ಪ ನಿನಗೆ ಹೆಂಡ್ತಿ ನಿನ್ನ ಪರವಾಗಿ ಕೇಸು ಇದನ್ನು ಆರ್ಡರ್ ಮಾಡಿ ಹೆಂಡ್ತಿ ನಿನ್ನ ಹತ್ರ ಬರಬೇಕು ಅಂತ ಏನಾದ್ರು ಆರ್ಡರ್ ಮಾಡಿಬಿಟ್ರೆ ಡಿವೋರ್ಸ್ ಕೇಸು ಆಟೋಮೆಟಿಕ್ಲಿ ರಿಜೆಕ್ಟ್ ಆಗಿಬಿಡುತ್ತೆ. ಅವಾಗ ಎಲ್ಲಿದೆ ಹುಡುಗಿರ್ಗೆ ನ್ಯಾಯ, ಹುಡುಗರಿಗೆ ನ್ಯಾಯ? ಇವಾಗ ನಿಮ್ಮ ಹುಡುಗರ ತಾನೇ ನ್ಯಾಯ ಬಂತು. ಇವಾಗ ಹುಡುಗಿ ಡಿವೋರ್ಸ್ ಕೇಸ್ ಹಾಕಿದ್ಲ, ಏನು ಮಾಡ್ಬೇಕು ನೆಕ್ಸ್ಟು ಪಟ್ ಅಂತ ನೀವೇನು ಮಾಡಬೇಕು, ನಿಮ್ಮ ಅಡ್ವೊಕೇಟ್ ನಡ್ಕೊಂಡು ಸರ್ ಕಾಂಜುಗಲ್ ರೈಟ್ಸಲ್ಲಿ ನೀವೊಂದು ಕೇಸ್ ಹಾಕಿ, ಇನ್ ಕೇಸ್ ಇಲ್ಲಿ ಆರ್ಡರ್ ಆಯಿತು ಅಂದರೆ ಇಲ್ಲಿ ಆಟೋಮೆಟಿಕ್ಲಿ ಅದು ರಿಜೆಕ್ಟ್ ಆಗುತ್ತೆ. ಸುಮ್ಮನೆ ನನ್ನ ನನ್ನ ಹೆಂಡತಿ ಡಿವೋರ್ಸ್ ಕೇಸ್ ಹಾಕಿದ್ದಾಳೆ, ನಾನು ಹೋಗ್ಬಿಟ್ಟು ಅದನ್ನು ಅಟೆಂಡ್ ಆಗ್ತೀನಿ, ಇಲ್ಲ, ಹಂಗೆ ಮಾಡಬಾರ್ದು. ನಿಮ್ಗೆ ಹೆಂಡತಿ ನಿಜವಾಗ್ಲೂ ಬೇಕು ಅಂದರೆ ಫೈಟ್ ಮಾಡಿ. ಮತ್ತು ಏನಾದರೂ ಒಂದು ಡಿಸ್ಪ್ಯೂಟ್ ಸ್ಟಾರ್ಟ್ ಆಗೋಯ್ತು ಗಂಡ ಹೆಂಡತಿ ಮಧ್ಯದಲ್ಲಿ ಅಂದರೆ ಫ್ರಮ್ the beginning ನೋಡಬೇಕು. ಫಸ್ಟು ಯಾರು ಲೀಗಲ್ ಆಗಿ ಯಾರು ಮೂವ್ ಆದರು, ಲೀಗಲ್ ನೋಟ್. ಇವಾಗ ಹೆಂಡತಿ ಬಂದ್ಬಿಟ್ಟು ಮನೆ ಬಿಟ್ಟು ಹೋಗ್ಬಿಟ್ರು, ಹೋಗಿದ ತಕ್ಷಣ ಏನು ಮಾಡಬೇಕು, ಒಂದು ಲೀಗಲ್ ನೋಟಿಸ್ ಕಳಿಸ್ಬೇಕು. ಯಾಕಮ್ಮ ನಿಮ್ಮ ಸೈಡ್ ಆಫ್ ಸ್ಟೋರಿ ಎಲ್ಲ ಮೆನ್ಷನ್ ಮಾಡಿ. Main in case arrange marriage ಆಗಿದ್ದರೆ ನಾವು ಯಾವುದೇ ರೀತಿ ಡೌರಿ ಕೇಳಿಲ್ಲ, ನೀವು ಯಾವುದೇ ರೀತಿ ಡೌರಿ ಕೊಟ್ಟಿಲ್ಲ, ಆದ್ರೂ ನಮ್ಮಿಬ್ಬರ ಮಧ್ಯದಲ್ಲಿ ಈ ಥರ ಎಲ್ಲ ಏನೋ ಚಿಕ್ಕ ಪುಟ್ಟ ಜಗಳ ಆಯಿತು, ಈ ಒಂದು ಕಾರಣಕ್ಕಿಂತ ಹೋಗ್ಬಿಟ್ಟಿದ್ಯಾ, ದಯವಿಟ್ಟು ವಾಪಸ್ ಹಿಂದಿರಿಸ್ಕೊಂಡು ಬಾ ಅಂತ ಹೇಳ್ಬಿಟ್ಟು ನೀವೊಂದು ನೋಟಿಸ್ ಕಳಿಸ್ಬೇಕು. ಯಾಕಂದರೆ ಮ್ಯಾಕ್ಸಿಮಮ್ ಕೇಸಸ್ಸಲ್ಲಿ ಏನಾಗುತ್ತೆ ಅಂದರೆ, ಹುಡುಗಿ ಬಂದ್ಬಿಟ್ಟು ಗಂಡನ ಮನೆಯಿಂದ ಹೋಗಿದ ತಕ್ಷಣ, ಅಪ್ಪನ ಮನೆ ಹೋಗಿದ ತಕ್ಷಣ police ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಡೌರಿ ಕೇಸ್ ಹಾಕ್ಬಿಡ್ತಾರೆ. ಆ ಒಂದು ಇದನ್ನ ಸ್ಕಿಪ್ ಮಾಡಬೇಕಂದ್ರೆ ಇನ್ ಕೇಸ್ ನಿಮ್ಮ ಹೆಂಡತಿ ಹೋಗಿದ ತಕ್ಷಣ ನೀವೇನು ಮಾಡಿ, ಲೀಗಲ್ ನೋಟಿಸ್ ಕಳಿಸಿ. ಅದಾದ್ಮೇಲೆ ಏನು ಮಾಡಿ, ನೀವು ಫಸ್ಟ್ ಹೋಗ್ಬಿಟ್ಟು ಹುಡುಗರು ನೀವು ಫಸ್ಟ್ ಹೋಗ್ಬಿಟ್ಟು police ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ, ಈ ಥರ ನನ್ನ ಹೆಂಡತಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಮನೆ ಬಿಟ್ಟು. ಯಾವುದೇ ಕಾರಣಕ್ಕೂ ಹಿರಿಯರು ಕುತ್ಕೊಂಡು ಮಾತಾಡ್ತಾರೆ, ಅದನ್ನೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಮ್ಯಾಕ್ಸಿಮಮ್ ಕೇಸಸ್ಸಲ್ಲಿ ಇದೇ ಆಗ್ತಾ ಇರೋದು, ಮನೆಯವ್ರು ಇವ್ರು ಬಂದು ಕುತ್ಕೊಂಡು ಮಾತಾಡಿದ್ರು, ಅವ್ರು ಕುತ್ಕೊಂಡು ಮಾತಾಡಿದ್ರು, ಇದೇ ಒಂದು ಎರಡು ಮೂರು ತಿಂಗಳು ಗ್ಯಾಪ್ ಆಗಿಬಿಡುತ್ತೆ. ಈ ಗ್ಯಾಪಲ್ಲಿ ಏನು ಗೊತ್ತಾಗುತ್ತೆ, ನೀವು ಯಾವಾಗಲೂ ಅಷ್ಟೇ ನಿಮ್ಮ ಹೆಂಡತಿ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋತಾ ಇದ್ದಾರೆ, ಅದು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ, ಹೊಸ್ದಾಗಿ ಮದುವೆ ಆದರೆ ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಂಡು ಕೇಳಬೇಕು. ಇನ್ ಕೇಸ್ ನೀವು ಕೇಳಿಲ್ಲ ಹುಡುಗರು ಅಂದರೆ ಆ ಅವ್ರೇನು ಮಾಡ್ತಾರೆ, ಆ ಒಂದು ವಿಷಯನ ಯಾರಿಗೋ ಒಬ್ರಿಗೆ ಹೇಳಲೇಬೇಕು. ಅವ್ರಿಗೆ ಅವಾಗ ಏನು ಮಾಡ್ತಾರೆ, ಥರ್ಡ್ ಪಾರ್ಟಿ ಒಬ್ರಿಗೆ ಯಾರಿಗಾರೋ ಹೇಳ್ಬಿಡ್ತಾನೆ, ಒಬ್ಬ ಥರ್ಡ್ ಪರ್ಸನ್ಗೆ ಹೇಳ್ತಾರೆ. ಆವಾಗಲಿಂದಾನೇ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಎಲ್ಲ ಸ್ಟಾರ್ಟ್ ಆಗೋದು. ಆವಾಗ ನಿಮ್ಮನ್ನ ಬಿಟ್ಟು ಯಾವಾಗ ನೀವು ಅವಳಿಗೆ ಟೈಮ್ ಕೊಡ್ತಾ ಇಲ್ಲ, ಅವಳ ಹತ್ರ ಪ್ರಾಪರ್ ಮಾತಾಡ್ತಾ ಇಲ್ಲ, ಅವಳ ಕಷ್ಟ ಸುಖನ ಕೇಳ್ತಾ ಇಲ್ಲ, ಅವಳು ಏನು ಮಾಡ್ತಾಳೆ, ಬೇರೊಬ್ಬರ ಹತ್ರ ಹೇಳಿದ ತಕ್ಷಣ ಅವನೇನು ಮಾಡ್ತಾನೆ, ಅವನು ಸುಮ್ಮನೆ ಫ್ರೀಯಾಗೆ ಕೂತಿರ್ತಾನೆ, ಅವ್ನ ಕೆಲಸನೇ ಇದೇನೆ, ಎಷ್ಟೊಂದು ಜನಕ್ಕೆ ಇದೇ ಥರ ಮಾಡಿರ್ತಾನೆ. ಅವನೇನು ಮಾಡ್ತಾನೆ, ಹೌದಮ್ಮ ಹಂಗ ಹಿಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆ ಹುಡುಗಿಗೆ ಫೇವರ್ ಆಗಿ ಮಾತಾಡಿದ್ರೆ ಒಂದೇ ಒಂದು ಕಾಲಲ್ಲಿ, ಒಂದು ನೀವು ಒಂದು ವರ್ಷ ಎಲ್ಲ ನಿಮ್ಮ ಹೆಂಡತಿ ಜೊತೆ ಜೊತೆಲಿರಿ, ಒಂದೇ ಒಂದು ನೈಟು ಅವ್ರ ಹುಡುಗಿ ಏನಾದರೂ ಒಬ್ಬನ ಹತ್ರ ಥರ್ಡ್ ಪರ್ಸನ್ ಹತ್ರ ಕಾಲಲ್ಲಿ ಒಂದು ಅರ್ಧ ಗಂಟೆ ಮಾತಾಡ್ಬಿಟ್ಲು ಅಂದರೆ ನಿಮ್ಮ ಎಂಟೈರ್ ಒಂದು ವರ್ಷ ಸರ್ವನಾಶ ಆಗ್ಬಿಡುತ್ತೆ, ಈಸಿಯಾಗಿ ಕನ್ವರ್ಟ್ ಆಗ್ಬಿಡ್ತಾರೆ. ಆದಷ್ಟು ನಿಮ್ಮ ಹೆಂಡ್ತಿನ ಅವ್ರು ಏನು ಹೇಳ್ತಾರೋ ಅವ್ರಿಗೆ ಟೈಮ್ ಕೊಡಿ, ಅವ್ರ ಜೊತೆ ಸುತ್ತಿ, ಅವ್ರು ಏನು ಮಾತಾಡ್ತಾರೋ ಅವ್ರಿಗೆ ನೀವು ಪ್ರೀತಿಯಿಂದ ಕೇಳಿ. ಆದಷ್ಟು ಹುಡುಗರು ಈ ಥರ ಎಲ್ಲ ಮಾಡಿದ್ರೆ ಎಷ್ಟೊಂದು ಗಂಡ ಹೆಂಡತಿ ಮಧ್ಯದಲ್ಲಿ ನಡೆಯೋ ಜಗಳಗಳು ಎಷ್ಟೊಂದು ಜಗಳಗಳು ಸ್ಟಾಪ್ ಆಗುತ್ತೆ. ಇವಾಗ ಲವ್ವರ್ಸ್ಗಳಿಗೆ ಬಂದರೆ ಲವ್ವರ್ಸ್ಗಳ ಕತೆ ಅಂತೂ ಒಬ್ಬೊಬ್ರದ್ದು ಒಂದೊಂದು ಕತೆ. ಇವಾಗ ಟೂ ಕೆ ಕಿಡ್ಸ್ಗಳ ಕತೆ ಎಲ್ಲ ನನಗೆ ಇನ್ನೂ ಅರ್ಥನೇ ಆಗ್ತಾಯಿಲ್ಲ, ಯಾಕಂದ್ರೆ ನಾನೆಲ್ಲ ನೈಂಟೀಸ್ ಕಿಡ್ಸು, ಅದಕ್ಕೋಸ್ಕರ ನನಗೆ ಟೂ ಕೆ ಕಿಡ್ಸ್ ಕತೆನೇ ಅರ್ಥ ಆಗಲ್ಲ. ಇವಾಗ ಒಬ್ಬರ ಹತ್ರ love ಮಾಡ್ತಾರೆ, ಅದಾದ್ಮೇಲೆ ನೋಡಿದ್ರೆ ಬೇರೆ ಒಬ್ಬರ ಹತ್ರ love, ನಾಳೆ ನೋಡಿದ್ರೆ ಬೇರೆ ಹುಡುಗಿ ಜೊತೆ, ಆಮೇಲೆ ಈ ಹುಡುಗಿಗೂ ಏನು ಪ್ರಾಬ್ಲಮ್ ಇಲ್ಲ, ಆ ಹುಡುಗಿ ಜೊತೆ ಸುತ್ತಾರೋದು, ನಾಳೆ ದಿವಸ ಅವ್ನು ಬೇರೆ ಹುಡುಗಿ ಜೊತೆ ಹೋಗ್ತಾರೆ. ಆಮೇಲೆ ಈ ಇಬ್ರು ಹುಡುಗಿರು ಹೋಗ್ಬಿಟ್ಟು ಸರಿ ನಮ್ಮಿಬ್ರು ಜೊತೆ ಸುತ್ತಿದ್ದಾನಲ್ಲ ಆ ಹುಡುಗಿ ಜೊತೆ ಜಗಳ ಮಾಡೋಣ ಅಂತ ಇವರಿಬ್ರು ಹೋಗ್ಬಿಟ್ಟು ಜಗಳ ಮಾಡಿದ್ದಾರೆ. ಆವಾಗ ಆ ಹುಡುಗ ನನಗೆ ಫೋನ್ ಮಾಡಿದ್ದಾನೆ. ಇವಾಗ ಏನು ಒಂದು ಸ್ಟೋರಿ ಹೇಳಿದ್ನಲ್ಲ, ಇದು ನನಗೇನೆ ಬಂದಿರೋ ಸ್ಟೋರಿ. ಆ ಹುಡುಗ ನನಗೆ ಫೋನ್ ಮಾಡ್ತಾ ಇದ್ದಾನೆ, ಆ ಹುಡುಗ ನನಗೆ ಹೇಳ್ತಿದ್ದಾನೆ, ಸರ್ ನಾನು ಫಸ್ಟ್ ಈ ಹುಡುಗಿನ love ಮಾಡಿದೆ, ಅದಾದ್ಮೇಲೆ ಆ ಹುಡುಗಿನ love ಮಾಡಿದೆ, ಇವಾಗ ಈ ಹುಡುಗಿನ love ಮಾಡ್ತಾ ಇದ್ದೀನಿ, ಇವಾಗ ಇವರಿಬ್ರು ಬಂದ್ಬಿಟ್ಟು ನನ್ನ ಹೊಡಿತಿದ್ದಾರೆ, ನಾನು ಇವಾಗ ಏನು ಮಾಡಬೇಕು? ನಾನು ಅವ್ನಿಗೆ ಉಗ್ದೆ ಫಸ್ಟು, ದಯವಿಟ್ಟು ನೀನು ಫೋನ್ ಕಟ್ ಮಾಡ್ಬಿಡು, ಈ ಥರ ಎಲ್ಲ ಹೇಳ್ಬಿಟ್ಟು ನಂಗೆ ತಲೆ ತಿನ್ಬೇಡ ಅಂತ ಹೇಳ್ಬಿಟ್ಟು ನಾನು ಅವ್ನಿಗೆ ಉಗ್ದು ಫೋನ್ ಕಟ್ ಮಾಡಿಸಿದ್ದೀನಿ. ಅದಾದ್ಮೇಲೆ ಪದೇ ಪದೇ ಕಾಲ್ ಮಾಡ್ತಿದ್ದ. ಸರಿ ಓಕೆ, ಇವಾಗ ಮಾಡಿದ್ಯಲ್ಲ, ಆ ಹುಡುಗಿರು ಯಾರಾದರೂ police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಖಂಡಿತ ನಿಮ್ಮ ಮೇಲೆ ಕಾನೂನು ರೀತಿ ಆಕ್ಷನ್ ತಗೋತಾರೆ.
ಓಕೆನಾ? ಏನಿದೆ ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊ. ಇಲ್ವಾ, ಇವಾಗ ನೀನು ನನಗೆ ಫೋನ್ ಮಾಡಿದ್ಯಾ, ಇದೇ ಆ ಮೂರು ಹುಡುಗಿರಲ್ಲಿ ಯಾರಾದರೂ ಒಬ್ರು ನನಗೆ ಫೋನ್ ಮಾಡಿದ್ರೆ ಕೂಡ ನಿನ್ನ ಮೇಲೆ ನಾನು ಕಾನೂನು ರೀತಿ ಆಕ್ಷನ್ ತಗೋತಿದ್ದೆ. ನಾನೇ ಖುದ್ದಾಗಿ ಬಂದ್ಬಿಟ್ಟು ಹುಡುಗಿರನ್ನ ಕರ್ಕೊಂಡೋಗಿ police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿಸ್ಬಿಟ್ಟು ನಿನ್ನ ಮೇಲೆ ಆಕ್ಷನ್ ತಗೊಳ್ಳೋ ಥರ ನಾನು ಮಾಡ್ತಿದ್ದೆ. ಒಳ್ಳೇದಾಯ್ತು ಅವ್ರು ನನಗೆ ಫೋನ್ ಮಾಡಿಲ್ಲ. ಯಾವುದೋ ಒಂದು ಅಡ್ವೊಕೇಟ್ ಹೋದ್ರು ಎಲ್ಲರೂ ಹಿಂಗೆ ಹೇಳೋದು. ಆದಷ್ಟು ಹುಡುಗಿರಿಗೆ ಪ್ರೊಟೆಕ್ಟ್ ಮಾಡೋಕೆ ನಾವು ನೋಡ್ತೀವಿ. ಹುಡುಗರು ಅದೇ ಥರನೇ, ಅವ್ರಿಗೂ ನಾವು ಗೈಡೆನ್ಸ್ ಕೊಟ್ಟಿದ್ದೀವಿ. ಅದನ್ನು ನೀವು ಪ್ರಾಪರಾಗಿ ಫಾಲೋ ಮಾಡಿದ್ರೆ ನಿಮಗೆ ಯುಟಿಲೈಸ್ ಆಗುತ್ತೆ. ನೀವು ಸುಮ್ಮನೆ ಅದನ್ನು ಬೇಕಾಬಿಟ್ಟಿ ತಗೊಂಡ್ರೆ ಖಂಡಿತ ಲಾಸ್ಟಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ.